ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನೆಲ್ಗೆ ಸ್ವಾಗತ. ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಅನೀಶ್ ಸೌಹಾರ್ದ ಸೊಸೈಟಿಗೆ ಭೇಟಿ ನೀಡಿ ನಂತರ ಎಐಸಿಸಿ ಸದಸ್ಯರಾದ ದೀಪಕ್ ಚಿಂಚೂರೆಯವರ ಆಯೋಜಿಸಿದ ಸಮಾರಂಭದಲ್ಲಿ ಪಾಲ್ಗೊಂಡರು. ಸಮಾರಂಭದಲ್ಲಿ ಕಾಂಗ್ರೆಸ್ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಾದ ಮೆಹಬೂಬ್ ಪಠಾಣ್, ಜೀಲಾನಿ ಜಾಲೆಗಾರ್, ಲಕ್ಷ್ಮೀ ಗುತ್ತೆ, ತ್ರಿಶೂಲಾ ಅಲೆಬಸಪ್ಪನವರ್, ರೇಖಾ ಮೋರೆ, ಗುಣಾಬಾಯಿ ಪರಗೆ, ಮೊಹಮ್ಮದ್ ಇಲಿಯಾಸ್, ರಾಯಸ್ ಮುಂಡವಾಡ್, ದ್ವಾರಕೀಶ್ ಪೂಜಾರ್, ಸತೀಶ್ ಚುರುಮರಿ, ಸೋಮು ಪಾಟೀಲ್, ಮುತ್ತು ಕೋಟೂರ್ ಹಾಗೂ ಹಲವರನ್ನು ಸನ್ಮಾನಿಸಲಾಯಿತು. ವೇದಿಕೆಯ ಮೇಲೆ ಬಸವರಾಜ್ ಗುರಿಕಾರ್, ಅಶೋಕ್ ವನಗಿ, ವೈ ಬಿ ಪಾಟೀಲ್, ಕೋಟೆ, ಗೀತಾ ತಾಂಶಿ, ದಾನಪ್ಪ ಕಬ್ಬೇರ್ ಇದ್ದರು. ನಂತರ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು.
ನಾವು ಸಹಜವಾಗಿ ನಮ್ಮ ಬ್ಯಾಂಕಿಗೆ ಹೋಗುವಂತ ಬರ್ರಿ ಬರ್ರಿ ಅಂತ ಹೇಳಿದೆ ಸಾಹೇಬ್ರಿಗೆ. ಬರ್ತೇನೆ, ಬೆಳಿಗ್ಗೆನ ಬರ್ಬೇಕಂತಂದ್ರು. ಬೆಳಿಗ್ಗೆ ಅಂತಂದ ಕೂಡ ಒಂಬತ್ತು ಗಂಟೆಗೆ ಬರ್ತೇನೆ ಅಂತ ಹೇಳಿದ್ರು. ನಾನು ನಿಮ್ಗೆ ಒಂಬತ್ತಕ್ಕೆ ಹೇಳಿದೆ, ಹತ್ತು ಗಂಟೆಗೆ ಬರ್ರಿ ಸಾಹೇಬ್ರ ಅಂದೆ. ಯಾಕಂದ್ರೆ ನಾವು ಮಂದಿ ಕೂಡ್ಸುದು ನಮ್ಗೆ ಗೊತ್ತೈತಿ, ಆ ನಮ್ಮ ಎಲೈಟ್ ಕ್ಲಾಸಿಗೆ ಕೂಡ್ಸುದು ಒಂದ್ ಸ್ವಲ್ಪ ಕಷ್ಟದ ಕೆಲಸ ಸರ. ದೃಷ್ಟಿ ದೇಶಪಾಂಡೆ ಅಲ್ಲ ಡಾಕ್ಟರ್ ನೇಲಾನಿ ಬರ್ರಿ ಇಲ್ಲಿ, ಪ್ರಹ್ಲಾದ್ ಜೋಶಿ ನೋಡುದು ಬರ್ರಿ ಇಲ್ಲಿ ಬರ್ರಿ ನಡೀತೈತಿ. ನಾವ್ ಏನೈತಿ ಸರ್ ಇಲ್ಲಿ ಕೂಡ್ಸಿದ್ದು ಇವತ್ತು, ಯಾಕಂತಂದ್ರೆ ಎನ್ಮಾಸ ಇಲ್ಲಿ ಎಲೈಟ್ ಕ್ಲಾಸ್ಲಿಂದ ನಮ್ಮ ಪಕ್ಷದ ಪ್ರಚಾರ ಆಗ್ಲಿ ಅಂತೇಳಿ. ನಮ್ಮ ನಾಯಕರು ಯಾರಾದ್ರೂ ತಳಗಿದ್ರ ದಯವಿಟ್ಟು ಕ್ಷಮಿಸ್ಬೇಕು. ನನಗೇನೈತಿ, ಬೆಳ್ಳಕ್ಕಿ ವಕೀಲರಿಗೆ ಇವತ್ತು ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿನಿ ಸಮಾರಂಭದ. ಯಾಕಂತಂದ್ರೆ ಅವ್ರು ವಕೀಲ ಸಂಘದ ಅಧ್ಯಕ್ಷ ಚುನಾಯಿತರಾಗ್ಯಾರ. ಅವ್ರಿಗೆ ನಮ್ಮ ಎಲ್ಲರ ಪರವಾಗಿ ಎಣಿಗೆ ಎಣಿಗೆ ಅದ ನಮ್ಮ ಬ್ಯಾಗ್ ಬರೀ ಬೆಣಿಗೆ ಬರ್ತೈತಿ, ಅದು ಎಣಿಗೆ. ನಮ್ಮ ವಕೀಲರಿಗೆ ಸ್ವಾಗತ ಮಾಡ್ತೀನಿ. ನಮ್ಮ ಮತ್ತೆ ಕಂಪ್ ಇದು ಯಾವ ಹೌಸಿಂಗ್ ರೀ ನಮ್ದು? ಗಣೇಶ್ ಪ್ಲಾಟ್ ಹೋಮ್ ಗುರೂಜಿಗಳು, ಇವರಿಗೆ ಸ್ವಾಗತ ಮಾಡ್ತೀನಿ. ವೇದಿಕೆ ಮೇಲೆ ಇದ್ದವ್ರಿಗೆಲ್ಲ ಸ್ವಾಗತ ಮಾಡ್ತೀನಿ. ವೈ ಬಿ ಪಾಟೀಲ್ ಎಲ್ಲಾರು ಅವರು ಇಲ್ಲಿ ಬರ್ರಿ, ಬರ್ರಿ, ಏನಾಗೋಲ್ಲ ಬರ್ರಿ ಅಲ್ಲಿ. ಏ ಅರ್ಕಚರಿ ಸೀಟ್ ಖಾಲಿ ಮಾಡ್ಕೊಡು ವೈ ಬಿ ಪಾಟೀಲ್. ಏ ಬರ್ರಿ, ಏನಾಗೋಲ್ಲ. ಸುಮ್ಮನೆ ಆರಿಸಿ ಬರ್ಬೇಕು, ನಾ ಹಿಂದ್ ಕೂಡ್ಬೇಕಂದ್ರೆ ಆಗೋಲ್ಲ ವೈ ಬಿ ಪಾಟೀಲ್. ನಮ್ಮ ಹೆಣ್ಗೆ ಅವ್ರು ಹೆಂಗ್ ಕೂತಾರಲ್ಲ ಹಂಗಿಲ್ಲಿ ನೀವು ಪ್ರಚಾರಕ್ಕೆ ಇರ್ಬೇಕ, ಹೌದಿಲ್ಲ ತುಳಜಪ್ಪಣ? ಆ ಹಾ, ಇವತ್ತ ನಾನು ಕೆಲವೊಬ್ರು ಬೈಬೋದು, ನಮ್ಗೆ ವೇದಿಕೆ ಸಿಕ್ಕಿಲ್ಲ ಅಂತೇಳಿ. ಆದ್ರೆ ಏನ್ ಮಾಡಿ ನಾನು ನನಗೆ ಕೆಲಸ ಮಾಡ್ತಾರೆ, ಬೆಳಿಗ್ಗೆ ಆರು ದಿವಸ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದ. ಇವತ್ತು ಇಲ್ಲಿ ಮೆಹಬೂಬಾ सुनाया है, ये माला है क्या रे, अंदर है तो ले क्या ಲಾತೂರ್ಕರ ಅಂದ್ರೆ ಇಲ್ಲಿ ನಮ್ಗ ಈ ಚುನಾವಣೆ ಜವಾಬ್ದಾರಿ ನಮ್ಮ ಗುರುಗಳಾದಂತ ಗುಂಡೂರಾವ್ ಸಾಹೇಬರ ಮಗ ಕೊಟ್ಟಾರ. ಅದಕ್ಕೆ ನಾ ಪರ್ಸನಲಿ ಆ ಕಾರಣಕ್ಕೆ ಇಲ್ಲಿ ಕರೆದೈತೆ. ಯಾಕಂತಂದ್ರ ಈ ಚುನಾವಣೆ ಇದು ತೆಗೆದುಕೊಡು, ಕೊಟ್ರೆ ತೆಗೆದುಕೊಡು. ಚುನಾವಣೆ ಸಂದರ್ಭದಲ್ಲಿ ಈಗ ನಾವು ಮೈಕಿಗೆ ಹಚ್ತಿದ್ವಿ, ಒಂದ್ ಸ್ವಲ್ಪ ರಿಸ್ಟ್ರಿಕ್ಷನ್ ಇದಾವ ಅನ್ನೋದಕ್ಕೆ ಕೈಯಾಗ ಹಿಡಿಯೋ ಮೈಕ್ ಇದು ಖರ್ಚು ಹಾಕುದ ಇದ್ರಾಗ. ಅದಕ್ಕೆ ನಾವು ಮೈಕ್ಕಿಂತ ಇದ ಸಂದರ್ಭದಾಗ ಮಾಡಿದ್ವಿ, ಯಾಕಂದ್ರೆ ಚುನಾವಣೆ ಅಧಿಕಾರಿಗಳು ಖರ್ಚು ಹಾಕ್ತಾರೆ ಭಾಳ. ಅದಕ್ಕೆ ಈ ಸಂದರ್ಭದಲ್ಲಿ ಇದು ಮಾಡಿದ್ವಿ. ಅದಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ಬಂದಂತ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ನಮ್ಮ ಉಪಾಧ್ಯಕ್ಷರಾದಂಥ ಲಾತೂರ್ಕರ್ ಅವರು ಮಾಲಿ ಹಾಕಿ ಸನ್ಮಾನಿಸ್ಬೇಕಂತೇಳಿ ಕೇಳ್ಕೊತೇನೆ. ಮತ್ತು ನೂತನವಾಗಿ ನೂತನವಾಗಿ ವಕೀಲ ಸಂಘದ ಅಧ್ಯಕ್ಷರ ಆರಿಸಿ ಬಂದಂತ ನಮ್ಮ ಸನ್ಮಿತರಾದಂತ ಎಣಿಗೆ ಅವರಿಗೆ ನಮ್ಮ ಬ್ಯಾಂಕಿನ ಡೈರೆಕ್ಟರ್ ಆದಂತ ಗುರು ಬಸವ ಕೋಟೂರ್ ಅವರು ಮಾಲಾರ್ಪಣೆ ಮತ್ತು ಸನ್ಮಾನ ಮಾಡ್ಬೇಕಂತ ಕೇಳ್ಕೊತಾರೆ. ಅನೇಕ ಇವರು ವಾವಳವರು ಎಲ್ಲರ ಈಗ ವಾವಳವರು ವಾವಳವರು ನಮ್ಮ ಕೋಟಿ ಅವರಿಗೆ ಇಲ್ಲಿ ವೇದಿಕೆ ಮೇಲೆ ಬಂದು ಮಾಲಾರ್ಪಣೆ ಮಾಡಬೇಕು. ನೆಕ್ಸ್ಟ್ ಮಿಣಿಜ್ಗಿ ಅವರು
ಡೈರೆಕ್ಟ್ ಮುಂದೆ ಬರ್ಬೇಕು.
ಮಿಣಿಜ್ಗಿ ಅವರು ನಮ್ಮ ಇದ್ರ ಸರ್ ಗುರುಜಿ ತಮ್ಮದು ಯಾವ ಎಂಪ್ಲಾಯ್ಡ್ ಹೋಮ್ ಅಧ್ಯಕ್ಷರಾದಂತ ಪಪ್ಪಾಜಿ ಅವರಿಗೆ ಮಿಣಿಜ್ಗಿ ಅವರು ಹಿಚ್ಚು ಹಿತ್ತ ಕಲಿ ಇವು ಕಾಯಂ ಆಗು ಇವು ಅವ್ರಿಗೆ ಯಾಕೆ ವೈ ಬಿ ಪಾಟೀಲ್ರಿಗೆ ನೀರಿನ ಕಟ್ಟಿ ಅವರು ಬಂದು ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ಬೋದು.
ದಿನೇಶ್ ಗುಂಡೂರಾವ್ ಬಸಡೋಣಿ ಅವರು ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ತಾರೆ. ಇಲ್ಲ ಇಲ್ಲ, ಅವರು ಚಾರ್ಟರ್ಡ್ ಅಕೌಂಟೆಂಟ್ ಎಡಿಟ್ ಮಾಡೋರು ಅವರೇ. ಜೈಲಾನಿ ಈ ಕಡೆ ಬ ಎಲ್ಲಿದ್ದೀರಿ? ಎಲ್ರು ಮಾತಾಡ್ಬೇಕಂತ ಎರಡೇ ಮಾತು. ನೀವು ಮಾತು ಕಡಿಮೆ ದುಡಿಮೆ ಹೆಚ್ಚಿಗೆ. ಇವ್ರು ಇದ್ದಂಗೆ ನೀವು ಮನಮೋಹನ್ ಸಿಂಗ್ ಇದ್ದಂಗೆ.
ಆರೋಗ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಸಾಹೇಬ್ರೆ ಹಾಗೂ ಇನ್ನಿತರ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಹಲೋ ಇಲ್ಲಿ ನೆರೆದಂಥ ಎಲ್ಲ ಆತ್ಮೀಯ ಬಂಧು ಮಿತ್ರರೇ ಹಾಗೂ ಸಹೋದರಿಯರೇ, ಈ ಅನಿ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕಿನ ಬಗ್ಗೆ ಹೇಳ್ಬೇಕಂದ್ರೆ, ಈ ಸಣ್ಣ ವ್ಯಾಪಾರಸ್ಥರು ತಮ್ಮ ದುಡಿಮೆಗೆ ಒಂದ್ ಸಾವಿರ ರೂಪಾಯಿ ದುಡಿದ್ರಂದ್ರೆ ಆ ನೂರು ರೂಪಾಯಿನ ಅವರು ಸೇವ್ ಮಾಡ್ಲಿಕ್ಕೆ ಇಂಥ ಬ್ಯಾಂಕ್ ಒಂದು ಆದರ್ಶ ಅಂತ ಹೇಳ್ಬೇಕಂದ್ರೆ ಈ ಸಂದರ್ಭ. ಮತ್ತು ಈ ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ವಿನೋದ್ ಹೊಸಟ್ಟಿ ಅವರನ್ನ ಆರಿಸಿ ತರಲಿಕ್ಕೆ ಒಂದೆರಡು ರೀಸನ್ ಹೇಳ್ಬೇಕಂದ್ರೆ, ಈಗಾಗಲೇ ಭಾರತೀಯ ಜನತಾ ಪಕ್ಷವು ಎಲೆಕ್ಟ್ರಿಕ್ ಬಾಂಡ್ ಬಗ್ಗೆ ಗೊತ್ತಿರ್ಬೋದು. ಎಲೆಕ್ ಹನ್ನೆರಡು ಸಾವಿರ ರೂಪಾಯಿ ಕೋಟಿಯನ್ನ ಇಲ್ಲಿಗಲ್ ಅಮೌಂಟ್ ಅನ್ನ ಗುಪ್ತ ಹೆಸರಿನಲ್ಲಿ ಎಸ್ ಬಿ ಐಗೆ ಡಿಪಾಸಿಟ್ ಮಾಡಿ, ಆ ಎಸ್ ಬಿ ಐದೊಳಗೆ ಡಿಪಾಸಿಟ್ ಮಾಡಿದಂತ ಚುನಾವಣೆ ಬಾಂಡ್ ಅನ್ನ ಒಂದು ಕೊಡುವಂತ ಪದ್ಧತಿಯನ್ನು ಎರಡ್ ಸಾವಿರದ ಹತ್ತೊಂಬತ್ತರೊಳಗೆ ಅಳವಡಿಸಿದಂತ ಒಂದು ದೊಡ್ಡ ಸ್ಕ್ಯಾಂಡಲ್. ಭಾರತೀಯ ಜನತಾ ಪಕ್ಷ ಏನಾರ ಸಾಧನೆ ಮಾಡಿದ್ರೆ ಈ ಎಲೆಕ್ಟ್ರಿಕ್ ಬಾಂಡ್ ಒಂದು ದೊಡ್ಡ ಸ್ಕ್ಯಾಂಡಲ್ ಅಂತ ಹೇಳ್ಬೋದು. ಆಮೇಲೆ ಎರಡನೇದಾಗಿ, ಈ ಎಲೆಕ್ಷನ್ ಕಮಿಷನರ್ ನೇಮಕ ಮಾಡ್ಬೇಕಾದ್ರೆ ಐದ್ ಮಂದಿ ಕಮಿಟಿ ಮೆಂಬರ್ಸ್ ಇರ್ತಾರೆ. ಒಂದು ಕ್ಯಾಬಿನೆಟ್ ಮಿನಿಸ್ಟ್ರು, ಒಬ್ರು ಪ್ರೈಮ್ ಮಿನಿಸ್ಟ್ರು, ಆಮೇಲೆ Chief Justice of Supreme Court. But Modi ಅವ್ರು ಏನ್ ಮಾಡಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದ ಸುಪ್ರೀಂ ಕೋರ್ಟ್ ಜಡ್ಜನ್ ತೆಗೆದು ತಾವು ಕಮಿಟಿ ಮಾಡಿ ತಾವು ಹೇಳಿದ ವ್ಯಕ್ತಿನ ಸೆಲೆಕ್ಷನ್. ಅಂದ್ರೆ ಇದು ಸರ್ವಾಧಿಕಾರ.
ಈಗ ನಮ್ಮ ವೈ ಬಿ ಪಾಟೀಲ್ರು ಮುತ್ತಿನಂತಾವು ಎರಡ ಮಾತು ಮಾತಾಡ್ಬೇಕಂತ ಹೇಳಿ ಕೇಳ. ಕಚೇರಿ ಎಂದು ಕೊಡಕ್ಕೆ ಬರೋಲ್ಲ ನಿನ್ಗೆ. ಮುಂದಿಡ್ರಿ, ಜೋರಾಗಿ ಚಪ್ಪಾಳೆ ತಟ್ರಿ ವೈ ಬಿ ಪಾಟೀಲ್ರಿಗೆ.
ಸನ್ಮಾನ್ಯ ಗುಂಡೂರಾವ್ ಸಾಹೇಬ್ರೆ, ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಎದುರಿಗೆ ಕೂತಂಥ ಎಲ್ಲ ಸಹೋದರ ಸಹೋದರಿಯರೇ ಹಾಗೂ ಕಾಂಗ್ರೆಸ್ ಅಭಿಮಾನಿಗಳೇ, ಬಹುಶಃ ನಾ ಏನು ಪರ್ಪಸ್ಲಿ ಸೆಲೆಕ್ಟ್ ಮಾಡಿ ಕೊಡಂತ ಕಾಣುತ್ತೆ ಬಹುಶಃ.
ಈಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ವಿನೋದ್ ಅಸೂಟಿ ಅವರು ಅತ್ಯಂತ ನನಗೆ ಆತ್ಮೀಯ ಗೆಳೆಯನ ಮಗ. ಅವ್ರ ತಂದೆ ನನ್ನ ಭಾಳ ಕ್ಲೋಸ್ ಫ್ರೆಂಡು. ನಾನು ಸಾಕಷ್ಟು ಸಲ ವೇದಿಕೆ ಮೇಲೆ ಬಂದು ಹೇಳಿದಕ್ಕೆಲ್ಲ ದೀಪಕ್ಗೆ ನಾನು ನೂರು ಸಲ ವಿನೋದನ್ನ ಆರಿಸಿ ತರ್ಬೇಕಪ್ಪ ದೀಪಕ್, ನಿನ್ನ ಶಕ್ತಿ ಐತಿ ಅದು, ಆ ಶಕ್ತಿನೇ ಈ ಈ ಇಲೆಕ್ಷನ್ದಲ್ಲಿ ನಿನ್ನ ಸ್ವಂತ ಎಲೆಕ್ಷನ್ಗಿಂತ ಈ ಲೋಕಸಭಾ ಎಲೆಕ್ಷನ್ದಲ್ಲಿ ನಿನ್ನ ಶಕ್ತಿ ಬಳಸಿ ವಿನೋದನ್ನ ಆರಿಸಿ ತರ್ಬೇಕಂತೇಳಿ ಸಾಕಷ್ಟು ಸಲ ಅವ್ರಿಗೆ.
ನಮ್ಮ ಪಕ್ಷದಾಗ ಗುರುತಿಸ ಕೊಡ್ಬೇಕಂತೇಳಿ ನಿಮ್ಮ ಕಡೆಯಿಂದ ಕೇಳ್ಕೊತೀನಿ. ಭೂಷಣ್ ಅವ್ರಿಲ್ಲ ಮತ್ತು ನಮ್ಮ ತ್ರಿಶೂಲ ತ್ರಿಶಲ ನೀವು ಬರ್ಬೇಕು.
ಈಗ ನೀವು ಅಲ್ಲಿದ್ರೆ ಅಲ್ಲಿ ಹೊಡಿತಿದ್ರಿ ಇಲ್ಲ, ಒಬ್ರು ಬೇರೆ ಬರ್ತಿತ್ತಿಲ್ಲ. ಸರ ಸ್ವಲ್ಪ ಈ ಕಡೆ ಹೊಳ್ರಿ
ಬರ್ದಾರ
ಮೇಡಮ್ ಅವ್ರು, ಈ ಕಡೆ ಸ್ವಲ್ಪ ಹೊಳ್ರಿ.
ಇವತ್ತ. ಸುರೇಖಾ ನೀವು ಬರ್ರಿ. ಮನೆ ಮನೆಗೆ ಹೋಗಿ ಚೀಟಿ ಬರ್ದಾರ ಇವರು. ಗ್ಯಾರಂಟಿ ಕಾರ್ಡ್ನಾಗ ದಿನ ಇಪ್ಪತ್ನಾಲ್ಕು ತಾಸು ಇದಾರೆ. ಸುರೇಖಾ ಇವರು ವಾರ್ ರೂಮ್ನಾಗ ಇರ್ತಾರೆ, ಯಾವತ್ತು ವಾರ್ ಮಾಡ್ತಾರೆ, ಯಾವಾಗಾರ ನಮ್ಗೆ ಹೇಳ್ದಾಗ ಏಕದಮ್ ಇಮಿಡಿಯೇಟ್ ಬರ್ತಾರೆ. ಇವ್ರದ್ದು ಇದು ಮಾಡ್ತಾರೆ. ನೀ ಬಾರೋ ಕೊಡು. ಬರ್ಗೆ ಬಾಯಿ ಬರ್ಗೆ ಬೈಕ್ ಬ್ಯಾಡವಾ, ಕೆಲಸ ಮಾಡ್ಬಿಡ, ಒಂದ್ ಸ್ವಲ್ಪ ಆರಾಮ್ ಮಾಡ ಅಂತಂದ್ರ ಫಸ್ಟ್ ನಮ್ದು ಹನ್ನೊಂದನೇ ವಾರ್ಡ್ನಾಗ ಗ್ಯಾರಂಟಿ ಸ್ಕೀಮಿಂದ ಕಾರ್ಡ್ ಮಧ್ಯಾಹ್ನ ವಿನೋದ ಅಸೂಟಿ ಅವರ ತಾಯಿ ಜೊತೆ ನಮ್ಮ ಜೊತೆ ಸಂಪೂರ್ಣ ನನ್ನ ಕಾಲಿನ ಚಿಂತೆ ಇವರು ಇವರು ಸಂಪೂರ್ಣ ಅಡ್ಡಾಡಿ ಕೆಲಸ ಮಾಡ್ಯಾರ್ರಿ.
ಅಡ್ಜಸ್ಟ್ ಮಾಡ್ಕೋಬೇಕ್ರಿಪ್ಪ. ಸ್ವಲ್ಪ ಈ ಕಡೆ ಹೊಳ್ಳಿ ನಿಂತ್ರಿ ಮೇಡಮ್. ಮೇಡಮ್ ಅವ್ರು ಸ್ವಲ್ಪ ಈ ಕಡೆ ಹೊಳ್ಳಿ.
ಮತ್ತ ಇಲ್ಲಿ ಎಲ್ಲ ಬಂದಂತ ನಮ್ಮ ಕಾರ್ಪೊರೇಟರ್ ಬ ಇದಾರೆ ಎಲ್ಲರೂ, ಎಲ್ಲ ಕಾರ್ಪೊರೇಟರ್ಗೆ ದಯವಿಟ್ಟು ಕ್ಷಮಿಸ್ರಿ ನನಗೆ. ನಮ್ಮ ಹೊಸಮನಿ ಮತ್ತು ಯಾರು ಬಂದಾರ ಮತ್ತೆ ಕವಿತಾ ಕಬೀರ್ ಇಲ್ಲ, ಕವಿತಾ ಕವಿತಾ ಇಮ್ರಾನ್ ಎಲ್ಗಾರ ನಮ್ಮ ಇವರೆಲ್ಲರೂ ಬಂದಾರ್ರಿ ಇವ್ರಿಗೆ. ಮತ್ತಿಲ್ಲಿ ತುರ್ಮುರಿ ಮತ್ತು ಗೋಕಾಕ್ ಇಲ್ಲಿ ಬರ್ಬೇಕು ಒಂದ್ ಸ್ವಲ್ಪ.
ಸತೀಶ್ ಬಾರ್ಬ. ಅದಕ್ಕೆ ಆದರೂ ಸತೀಶ್ ಅವರು ಮೊನ್ನೆ ದಲಾಲಿ ಮ ಇದು ಕಿರಾಣಿ ಮಾರ್ಕೆಟ್ ವರ್ತಕ ಇದ್ರಾಗ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ಯಾರ.
ಸರ ಈ ಕಡೆ ಹೊಳ್ರಿ ಸರ್. ಸರ ಸ್ವಲ್ಪ
ಶಿವ ಶಿವ ಗೋಕಾಕ್ ಅಂತರೂ ರಾತ್ರಿ ಹನ್ನೆರಡಕ್ಕೆ ಎಬ್ಸ್ತಾನೆ, ಏನಾರ ಒಂದು ಲೆಟರ್ ಚೇಂಜ್ ಆದ್ರೆ. ಅದಕ್ಕೆ ಇವರಿಗೆಲ್ಲ ನಾವು ಗೌರವಿಸ್ಬೇಕು.
ಅವ್ನಿಗೆ ಹೇಳ್ಬಿಟ್ಟಿವಿ ರಾತ್ರಿ ಎರಡು ಗಂಟೆಗೆ ಬಂದು ಬಾಗಿಲು ತಟ್ಟಾಕ್ತೀವಿ.
ಪುಷ್ಪ ಎಲ್ಲಾರ ಪುಷ್ಪ
ಸರ ಈ ಕಡೆ ಹೊಳ್ರಿ ಸರ್.
ಬಾಯ್. ಇವರು ಲೋಹಿಯಾ ನಗರ ರೀ. ನನಗೆ ಐದು ಸಾವಿರದ ಐದುನೂರು ಹಿಂಗೆ ಬಿದ್ದೇನಲ್ಲಿ ಆ ಏರಿಯಾದಾಗ ಮುಂಚೆ ವಾರ್ನಿಂಗ್ ಮಾಡಿದ್ಲಕ್ಕಿ, ಇಲ್ಲೇ ಬ ನಿಮ್ಮ ಕಡೆ ರಾಟಿ ತಗೋತಾರ, ಹೋಟ್ ಹಾಕುದು ಇವರು ಕೊಡಬೇಡ್ರಿ ಅಂತೇಳಿ. ಅದಕ್ಕೆ ಈ ಸಲ ಎರಡು ಸಾವಿರದ ಐದುನೂರು ಟಾರ್ಗೆಟ್ ಕೊಟ್ಟೇನ್ರಿ.
ಮೇಡಮ್ ಸ್ವಲ್ಪ ಹೊಳ್ರಿ ಈ ಕಡೆ.
ಎಲ್ಲ ಹಿರೇವಡ್ಯರೆಲ್ಲರ ಬರ್ರಿ,
ಶ್ರೀನಿಧಿನೂ ಎರಡು ಬೂತ್ ಮಾಡ ಅಂತ ಅಲ್ಲದ
ಎಲ್ಲ ಶ್ರೀನಿಧಿ ಬಾರ್ವಾ,
ಮೇಡಮ್ ಸ್ವಲ್ಪ ಈ ಕಡೆ ಹೊಳ್ರಿ ಮೇಡಮ್.
ಶ್ರೀನಿಧಿ ನೀ ಹೇಳ್ಬೇಕು ಬಿಡ, ಇಲ್ಲೇ ಕೂಡಿಸ್ತಿದ್ದೆ
ಇಲ್ಲಿ ಆರ್ತಿ ಪಾಟೀಲ್ ಮೇಡಮ್ ಅವ್ರು, ಜಿ ಎಂ ಪಾಟೀಲ್ ಅವರ ಸೊಸೆ ಆರ್ತಿ ಪಾಟೀಲ್ ಮೇಡಮ್ ಅವರು ಬಂದಾರ, ಅವರಿಗೂ ಸರ್ ನಾವು ಸ್ವಾಗತವನ್ನು ಕೋರ್ತೀವಿ.
ಹೋಗಮ್ಮ ಅಲ್ಲಿ ಮುಂದೆ.
ಕೊಡು.
ಬ್ರಾಹ್ಮಣರು ಹೆಣ್ಮಕ್ಳಿಗೆ ಬರೋದಕ್ಕಷ್ಟೇ ಮುಂದೆ ಹೋಗಲ್ಲಿ.
ಮೇಡಮ್ ಸ್ವಲ್ಪ
ಒಂದು ಐವತ್ತು ಓಟ್ ಆ ಬೂತ್ನಾಗ ಹೆಚ್ಚಿಗೆ ಆಗಲಿ.
ಮೇಡಮ್ ಸ್ವಲ್ಪ ಹೊಳ್ಳಿರಿ.
ಎರಡು ಬೂತ್ ಅದು ಕೊಟ್ಟಿವಿ ನಾವು.
ಬರ್ರಿ ನಮ್ಮ G M Patil ಸೊಸಿ, G M Patil ಹೆಂಗೆ
ಶಾಲ್ ಕೊಡಿ.
ನಡೀತೈತೆ. ಈಗ ಯಾ ಉಪ್ಪರ್ ಬಾರಪ್ಪ ನೀ, ನಮ್ಮ ಯಜಮಾನ್ ನಮ್ಮ ಬ್ಯಾಂಕಿನ ಆಧಾರ ಸ್ತಂಭ ಬಾನಿ, ಉಪ್ಪರ್ ಬಾಯ್. ರಾಹಿ ನೀವೊಬ್ಬ ಬಾ, ಎರಡು ಇವು ಆಗ್ತಾವ ಬಾ. ನಮ್ಮ ಸಿ ಎಸ್ ಐ ಕಾಲೇಜಿನ ಬ್ಯಾಚ್ ಏನೈತಲ್ಲ ಅಷ್ಟರು ಒಂದು ಲೈನ್ ಇಲ್ಲೇ ನಿಂತು ಬಿಡ್ರಿ. ಅವ್ರ ಕಡೆಯಿಂದ ಸಾಹೇಬ್ರ ಕಡೆಯಿಂದ ಒಂದು ಸುಮಾರು ಇವ ನಮ್ಮ ಬ್ಯಾಂಕ್ ಪಿ ಪಿ ಕಲೆಕ್ಷನ್ ಒಂದ್ ಕಡೆಗೆ ಆಗಾಕ ಕಾರಣ ಇವನ. ಇವ ರಾಯಿ ನಮ್ಗೆ ಅಡಚಣೆ ಇದ್ದಾಗ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ತಾನೆ. ಈಗ ಸಿ ಎಸ್ ಐ ಕಾಲೇಜಿನ ಗ್ರೂಪ್ನವ್ರು ಬರ್ರಿ ಒಂದ್ ಸ್ವಲ್ಪ. ರಂಜಾನ್ ದರ್ಗಾ
ಎಲ್ರಿಗೂ ಬೆಳಗಿನ ಜಾವದ ನಮಸ್ಕಾರಗಳು.
ಮ್ಯಾಲ ಹಿಡಿಯೋ.
ಆಯ್ತು. ಇಲ್ಲಿ ಇವತ್ತ ನಮ್ಮ ಮಧ್ಯೆ ಸನ್ಮಾನ್ಯ ಮಂತ್ರಿಗಳಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಬಂದಿದ್ದಾರೆ, ಬಹಳ ಸಂತೋಷ. ಹಾಗೂ ನಮ್ಮ ಧಾರವಾಡದಿಂದ ದೀಪಕ್ ಚಿಂಚೋರೆ ಅವರು ನಮ್ಮ ಕ್ಲಾಸ್ಮೇಟ್ ಆಗಿದ್ರು ಅವರು. ನಾವೆಲ್ಲ ಅವ್ರ ಜೊತೆಗಾರರಾಗಿ ಓದಿ ಬೆಳೆದಿದ್ದೀವಿ. ನಮ್ಮಲ್ಲಿ ಒಬ್ಬ ಬೆಳೆದಿದ್ದಂಥ ರಾಜಕೀಯ ವ್ಯಕ್ತಿ ಅಂದ್ರೆ ದೀಪಕ್ ಚಿಂಚೋರೆ ಅವರು. ಸೊ ಅದೇ ತರ ನಮ್ಮ ಮಂತ್ರಿಗಳು, ಮಾನ್ಯ ಮಂತ್ರಿಗಳು ಬಂದು ನಮ್ಮನ್ನೆಲ್ಲ ಇವತ್ತು ಬಹಳ ಖುಷಿ ಮಾಡಿದ್ದಾರೆ. ಹೀಗಾಗಿ ನಾವು ಎಲ್ಲ ಈ ಸಲ ಅದರಲ್ಲಿ ಈ ನಮ್ಮ ರೂಲಿಂಗ್ ಪಕ್ಷ ನಮ್ಮ ರಾಜ್ಯದಲ್ಲಿ ಯಾವುದಿದೆ ಆ ಪಕ್ಷಕ್ಕೆ ತಾವೆಲ್ಲರೂ ತಮ್ಮ ಮತವನ್ನು ಚಲಾಯಿಸಿ ಕಾಂಗ್ರೆಸ್ ಪಕ್ಷವನ್ನು ಬಹಳ ಬಹುಮತದಿಂದ ಗೆಲ್ಲಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ವಿನಂತಿ. ತುಂಬಾ ಧನ್ಯವಾದಗಳು. ನಮಸ್ಕಾರ.
ಸರ್, ನಿಮ್ಮ ಟೀಮ್ ಗೆಳೆಯರ ಹೆಸರು ಒಂದಿಷ್ಟು ಯಾರ?
ಈಗ ಮೇಲೆ ಮೈಕ್ ಈಗ ನಮ್ಮ
ನನ್ನ ಸಹೋದರ ಸಹೋದರಿಯರೇ, ನಾನು ಈ ದೀಪಕನ್ನ ಒಂದು ನಮೂನಿ ಹಿರಿಯರೊಳಗೆ ಹಿರಿಯರ್ರಿ, ಸಣ್ಣ ಹುಡುಗರೊಳಗೆ ಸಣ್ಣ ಹುಡುಗರು ಇದ್ದಂಗೆ ಎಲ್ಲರ ಮೇಲೆ ಹೊತ್ಕೊಂಡ್ ಬಿಡ್ತಾರ್ರಿ. ಅವ್ರು ಈ ಸಲ ಎಮ್ ಎಲ್ ಎ ಆಗ್ಬೇಕಾಗಿತ್ತು ರೀ, ಏನೋ ಒಂದು ಈಟ್ ಏನೋ ಮಿಸ್ಟೇಕ್ ಇದೈತಿ, ಹಿಂದಲ್ಲ ನಾಳೆ ಎಮ್ ಎಲ್ ಎ ಹಾಕಾರ, ಅದ್ರದ್ದೇನಿದಿಲ್ಲ. ಯಾಕಂದ್ರೆ ಅವ್ರ ಗುಣನ ಹಂಗೈತಿ. ಅದ್ರ ಸಂಬಂಧ ಈ ಅಸುಟಿ ಅವ್ರು ಭಾಳ ಸಣ್ಣ ಅಗದಿ ಈ ಇದರಿಂದ ಅಂದ್ರೆ ಸಣ್ಣ ಹುಡುಗರು ಇರ್ತಾರಲ್ರಿ, ಹಂಗ್ರಿ ನಮ್ಮ ಕೋಟಿ ಬಂದ್ರಿ ಬಂದ್ ಕಸ ಒಂದು ಸಣ್ಣ ಹುಡುಗರು ಮಾತಾಡ್ತಾರಲ್ರಿ, ಹಂಗೆ ಬಂದು ತೆಕ್ಕದ ಅಣ್ಣ ಈ ಸಲ ನಾ ದಿಲ್ಲಿ ಹೋಗುದಿಲ್ಲ, ನಾನು ನಿನ್ನ ಆರಿಸಿ ಕಳ್ಸ್ರಿ ಇಲ್ಲಿಂತ್ರ ಆಫ್ಟರ್ ಇಲೆಕ್ಷನ್ ಆದ್ಮೇಲೆ ನಾ ದಿಲ್ಲಿಗೆ ಹೋಗ್ತೇನೆ, ಈ ಸದ್ಯ ನಾ ದಿಲ್ಲಿಗೆ ಹೋಗುದಿಲ್ಲ, ನಿಮ್ಮೆಲ್ಲ ಆಶೀರ್ವಾದ ಬೇಕಂತೇಳಿ ಎಲ್ಲಾರು ಮಾಡಿದ್ರು. ಈಗ ಇವ್ರು ನಾಲ್ಕು ಸಲ ಆರಿಸಿ ಬಂದ್ರು.
ಇವತ್ತಿನ ಈ ಸಭೆಯಲ್ಲಿ ಆ ಸಭೆಯನ್ನು ಆಯೋಜನೆ ಮಾಡಿದಂಥ ನಮ್ಮ ಪಕ್ಷದ ಒಬ್ಬ ಅತ್ಯಂತ ಉತ್ಸಾಹಿ ಹಾಗೂ ಜನರ ಮಧ್ಯೆ ನಿರಂತರ ಕೆಲಸ ಮಾಡುವಂಥ ನಾಯಕರಾದಂಥ ದೀಪಕ್ ಚಿಂಚೋರಿ ಅವರೇ, ಹಾಗೂ ಈ ವೇದಿಕೆ ಮೇಲೆ ಬಹಳ ಜನ ಎಲ್ಲ ಗಣ್ಯರಿದ್ದಾರೆ. ನಮ್ಮ ಲಾ ನಮ್ಮ ಏನು ಬಾರ್ ಅಸೋಸಿಯೇಷನ್ ಅಧ್ಯಕ್ಷರು, ನಮ್ಮ ಟೀಚರ್ಸ್ ಏನ ಸೆಲ್ಲಿನ ಅಧ್ಯಕ್ಷರು, ನಮ್ಮ ಮಾಜಿ ಮೇಯರ್ ಅವರು ಕಬ್ಬೇರ್ ಅವರು, ಅದೇ ರೀತಿ ಎಲ್ಲ ನಮ್ಮ ಅನೇಕ ಎಲ್ಲ ಮುಖಂಡರುಗಳು, ಯಾರು ಹೆಸರು ಹೇಳೋಕೆ ಹೋಗೋದಿಲ್ಲ, ಎಲ್ಲ ಮುಖಂಡರುಗಳೇ ಹಾಗೂ ಎಲ್ಲ ನಗರ ಪಾಲಿಕೆ ಸದಸ್ಯರೇ ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರೆ, ದೀಪಕ್ ಅವರು ಇವತ್ತು ಏನು ತಮ್ಮ Anish credit cooperative society, credit cooperative society ಅಲ್ಲ, ಸೌಹಾರ್ದ ಸೊಸೈಟಿ ಏನಿದೆ, ಕೋಆಪರೇಟಿವ್ ಸೊಸೈಟಿ, ಅದರ ಒಂದು ಕಚೇರಿಗೆ ಇಲ್ಲಿಗೆ ಆಹ್ವಾನವನ್ನು ನೀಡಿ ತಮ್ಮನ್ನೆಲ್ಲರನ್ನು ಕೂಡ ಕರೆಸಿ ಇಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಿದ್ದಕ್ಕೆ ನಾನು ಅವರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ದೀಪಕ್ ಅವರಿಗೆ ಸಲ್ಲಿಸ್ತಾ ಇದ್ದೀನಿ. ಹೆಚ್ಚು ಏನೋ ಮಾತನಾಡುವಂಥದ್ದಕ್ಕೆ ಏನು ಹೋಗೋದಿಲ್ಲ, ಎಲ್ಲ ಯಾಕಂದ್ರೆ ನೀವೆಲ್ಲ ಪ್ರಜ್ಞಾವಂತರು ಮತ್ತು ಬುದ್ಧಿಜೀವಿಗಳು ಮತ್ತು ಎಲ್ಲ ಗೊತ್ತಿರುವಂಥ ಜನ. ಇವತ್ತು ದೇಶದ ರಾಜಕಾರಣದ ಬಗ್ಗೆ ಕೆಲವರೆಲ್ಲ ಸ್ವಲ್ಪ ಬೆಳಕನ್ನು ಚೆಲ್ಲೋದು. ಮೋದಿಯವರು ಪ್ರಧಾನಮಂತ್ರಿ ಆದಾಗ ಹತ್ತು ವರ್ಷದ ಹಿಂದೆ ಅವರು ದೇಶವನ್ನು ಅಭಿವೃದ್ಧಿ ಮಾಡ್ತೀನಿ, ಒಳ್ಳೆ ದಿನಗಳು ತಗೊಂಡ್ಬರ್ತೀನಿ ಅಂತ ಹೇಳಿ ಬಹಳಷ್ಟು ಜನರನ್ನ ಕನ್ವಿನ್ಸ್ ಮಾಡಿ ಓಟನ್ನು ಹಾಕ್ಸ್ಕೊಂಡ್ರು. ಭ್ರಷ್ಟಾಚಾರವನ್ನೆಲ್ಲ ತೆಗೆದಾಕ್ಬಿಡ್ತೀನಿ, ಕಪ್ಪು ಹಣ ಎಲ್ಲ ವಾಪಸ್ ತಗೊಂಡ್ಬರ್ತೀನಿ ಎಲ್ಲ ಹೇಳಿದ್ರು. ಈಗ ಹತ್ತು ವರ್ಷ ಆಯ್ತು, ಒಂದು ರೂಪಾಯಿ ಕಪ್ಪು ಹಣ ಕೂಡ ಯಾವ ಸ್ವಿಸ್ ಬ್ಯಾಂಕಿಂದಲೂ ಬಂದಿಲ್ಲ ವಾಪಸ್. ಅವ್ರು ಹೇಳಿದ್ರು ನೂರೇ ದಿವಸ ತಗೊಂಡ್ಬರ್ತೀನಿ ವಾಪಸ್ ಅಂತ ಹೇಳಿದ್ರು. ಅದೆಲ್ಲೂ ಕೂಡ ಬರ್ಲೇ ಇಲ್ಲ. ಅದು ಬಿಡಿ, ಬರದ್ ಬಿಡಿ. ಇಲ್ಲಿರೋ ಇಲ್ಲಿ ಇಲ್ಲಿರ್ತಕ್ಕಂಥ ನಮ್ಮ ದೀಪಕ್ ಅವ್ರಿಗೆ ನಾನು ಮತ್ತೊಮ್ಮೆ ಅಭಿನಂದನೆ. ಅವರು ಖಂಡಿತ ಕಳೆದ ಚುನಾವಣೆಯಲ್ಲಿ ಸ್ವಲ್ಪ ತಡವಾಗಿ ಟಿಕೆಟ್ ಕೂಡ ಕೊಟ್ಟರು. ಅದೆಲ್ಲ ನೋಡಿ ನೋಡಿ ಓಡಾಡಿಸಿ ಎಲ್ಲ ಕಡೆ ತಿರುಗಾಡಿಸಿ ಆಮೇಲೆ ಎಲ್ಲ ದರ್ಶನಗಳು ಮಾಡ್ಕೊಂಡು, ಎಲ್ಲ ದೇವರ ದರ್ಶನಗಳು ಮಾಡ್ಕೊಂಡು ಅವರು ಆಮೇಲೆ ಕೊನೆಗೆ ಟಿಕೆಟ್ ಕೊಟ್ಟರು. ಯಾಕಂದ್ರೆ ಅವಾಗ ಯಾರು ಕೊಡ್ಬೇಕು, ಏನ್ ಕೊಡ್ಬೇಕು ಎಲ್ಲ ಸ್ವಲ್ಪ ಗೊಂದಲಗಳಿತ್ತು, ಅದೆಲ್ಲ ಇತ್ತು. ಆದ್ರೆ ಈ ಬ ಈ ಬಾರಿ ಆ ಥರ ಗೊಂದಲ ಏನಿಲ್ಲ. ಅವರು ಈಗ ಆಗ್ಲೇ ಪ್ರಿಪರೇಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಮಾಡ್ತಾ ಹೋಗ್ತಾ ಇದ್ದಾರೆ. ಮತ್ತು ಮುಂದಿನ ಚುನಾವಣೆಯಲ್ಲಿ ಖಂಡಿತವಾಗಿ ಅವರು ಏನು ಕಳೆದ ಚುನಾವಣೆ ಸಾಧಿಸಕ್ಕೆ ಆಗ್ಲಿಲ್ಲ, ಅದನ್ನ ಮುಂದಿನ ಚುನಾವಣೆ ಸಾಧಿಸ್ತಾರೆ ಅಂತ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ. ಅದು ಈಗ ಅವ್ರ ಕೈ ಬಲಪಡಿಸ್ಬೇಕಾದ್ರೆ ಈ ಕ್ಷೇತ್ರದಿಂದ ಒಳ್ಳೆ ರಿಸಲ್ಟ್ ಬರ್ಬೇಕು. ಹೌದಪ್ಪ, ದೀಪಕ್ ಅವ್ರ ನೇತೃತ್ವದಲ್ಲಿ ಎಲ್ಲರೂ ಸೇರಿ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮೆಲ್ರಿಗೂ ವಂದಿಸ್ತೇನೆ. ನಮಸ್ಕಾರ, ಜೈ ಹಿಂದ್. ನನಗೆ ಎಲ್ಲಿ ಹೇಳಿದ್ದಾರಪ್ಪ, ನನಗೆ ನನಗೆ ಹೇಳೇ ಇಲ್ಲ.
ಬಂಧುಗಳೇ, ಇಲ್ಲಿ ಸೇರಿದಂಥವ್ರು ಒಂದು ಕಿವಿ ಮಾತು, ಬುದ್ಧ ಬಸವ ಅಂಬೇಡ್ಕರ್ ತತ್ವದಲ್ಲಿ ನಡೆಯುವಂತ ಯಾವ್ದಾರ ಪಕ್ಷ ಇದ್ರೆ ಕಾಂಗ್ರೆಸ್ ಪಕ್ಷ.
ನಾನು ಫಂಕ್ಷನ್ ಕೂತ್ಕೊಂಡಿದ್ದೀನಿ, ಈಗ ಬಿಟ್ಟು ಧಾರವಾಡ ಬರ್ತೀನಿ. ಹನ್ನೆರಡು ಹನ್ನೆರಡು ಹನ್ನೆರಡುವರೆಗೆ ಬರ್ತೀನಿ. ಹನ್ನೆರಡುವರೆ.
ಹನ್ನೆರಡನೇ ಶತಮಾನದ ಸಮ ಸಮಾಜದ ಪರಿಕಲ್ಪನೆ ಏನು ಬಸವಣ್ಣನವರು ಹೊತ್ಕೊಂಡಿದ್ರಲ್ಲ.